ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ ಹೇರ್ ಕೇರ್ ಟಿಪ್ಸ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಎರಡು ಟೀ ಸ್ಪೂನ್ ಆಗುವಷ್ಟು ಕಾರ್ನ್ ಫ್ಲೋರ್ ತೊಗೊಂಡಿದ್ದೀನಿ, ಅಂದರೆ ಗೊಂಜಾಳದ ಹಿಟ್ಟು. ನಾನಿಲ್ಲಿ ಟೀ ಕಪ್ ಆಗುವಷ್ಟು ಒಂದು ಕಪ್ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರಿಗೆಲ್ಲ ಗೊತ್ತಿರೋದಿಲ್ಲ ಕಾರ್ನ್ ಫ್ಲೋರ್ ಅಂದರೆ ಏನು ಅಂತ, ಹಾಗಾಗಿ ಬಿಡಿಸಿ ಹೇಳಿದ್ದೀನಿ. ನಂತರ ಇಲ್ಲಿ ಹತ್ತರಿಂದ ಹದಿನೈದು ಬೆಂಡೆಕಾಯಿ ನೀಟಾಗಿ ವಾಶ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ನಾವು ಪ್ಯಾಕ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಡ್ತಾ ಇದ್ದೀನಿ. ಈ ಪ್ಯಾಕ್ ರೆಡಿ ಮಾಡುವಾಗ ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ರೆಡಿ ಮಾಡಬೇಕು. ಇಲ್ಲಿ ನಾನು ಕಪ್ ತೋರಿಸ್ತಾ ಇದ್ದೇನಲ್ಲ, ಈ ಕಪ್ಪಿನಿಂದ ನಾನು ಮೂರು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ನಮಗೆ ಪರ್ಫೆಕ್ಟಾಗಿ ಹೇರ್ ಪ್ಯಾಕ್ ರೆಡಿ ಆಗುತ್ತೆ. ಇವಾಗ ನಾವು ಕಟ್ ಮಾಡಿ ಇಟ್ಟಿರುವಂಥ ಬೆಂಡೆಕಾಯಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಹತ್ತರಿಂದ ಹನ್ನೆರಡು ನಿಮಿಷ ಕುದಿಸ್ಬೇಕು. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಇರಿ ಫ್ರೆಂಡ್ಸ, ಹಾಗೆ ಬಿಡಬಾರ್ದು. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ನಾವು ಕುದಿಸ್ಬೇಕು. ಅಂದರೆ ನಮಗೆ ಬೆಂಡೆಕಾಯಿಯಲ್ಲಿ ಇರುವಂಥ ಜೆಲ್ ನೀಟಾಗಿ ಸಿಗುತ್ತೆ. ಇಲ್ಲಿ ನೋಡಿ, ಬೆಂಡೆಕಾಯಿ ನೀಟಾಗಿ ಕುದ್ದು ರೆಡಿಯಾಗಿದೆ. ಇವಾಗ ನಾವು ಮ್ಯಾಶ್ ಮಾಡ್ಕೋಬೇಕು. ಈ ಥರ ಮ್ಯಾಶರ್ ತೊಗೊಂಡಿದ್ದೀನಿ. ನೀಟಾಗಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಮ್ಯಾಶ್ ಮಾಡ್ಕೋಬೇಕು, ಗ್ಯಾಸ್ ಆಫ್ ಮಾಡಬಾರ್ದು. ಇಲ್ಲಿ ನೋಡಿ, ನಮಗೆ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈ ರೀತಿಯಾಗಿ ಮ್ಯಾಶ್ ಆಗಬೇಕು. ಇವಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ, ರೆಡಿ ಮಾಡಿ ಇಟ್ಟಿರುವಂಥ ಕಾರ್ನ್ ಫ್ಲೋರನ್ನು ಹಾಕಬೇಕು. ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿ ಕುದೀತಾ ಇರುವಂಥ ಬೆಂಡೆಕಾಯಿ ಜೆಲ್ಲಿಗೆ ಹಾಕಬೇಕು. ಹಾಕಿದ ತಕ್ಷಣ ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡಬೇಕು ನೋಡಿ ಫ್ರೆಂಡ್ಸ್, ಯಾಕೆ ಅಂದರೆ ಗಂಟುಗಳು ಆಗೋ ಸಾಧ್ಯತೆ ಇರುತ್ತೆ. ಕಾರ್ನ್ ಫ್ಲೋರ್ ಮಿಕ್ಸ್ ಹಾಕಿದ ನಂತರ ಜಸ್ಟ್ ಎರಡೇ ಎರಡು ನಿಮಿಷ ಕುದಿಸಿದ ನಂತರ ಗ್ಯಾಸ್ ಆಫ್ ಮಾಡಿ ಬಿಸಿ ಇರುವಾಗಲೇ ನಾವು ಈ ರೀತಿ ಸ್ಟ್ರೈನರಿಂದ ಜೆಲ್ ಸೋಸಿ ರೆಡಿ ಮಾಡ್ಕೋಬೇಕು. ಈ ರೀತಿಯಾಗಿ ನಮಗೆ ಜೆಲ್ ರೆಡಿ ಆಗಬೇಕು. ತುಂಬಾ ಈಸಿಯಾಗಿ ಜೆಲ್ ಸಿಗುತ್ತೆ. ಸ್ಪೂನ್ನಿಂದ ಮಿಕ್ಸ್ ಮಾಡ್ತಾ ಮಾಡ್ತಾ ಸೋಸಬೇಕು. ಇಲ್ಲಿ ನೋಡಿ, ಈ ರೀತಿ ಸ್ಪೂನ್ನಿಂದ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಜೆಲ್ಲೆಲ್ಲ ತೆಗೆದು ರೆಡಿ ಮಾಡ್ಕೋಬೇಕು. ಮೇಲೆ ಬಂದಿರುವಂಥ ತೆರಿ ಎಲ್ಲ ನಾವು ಚೆಲ್ಬಿಡಬೇಕು, ಅದು ನಮಗೆ ಉಪಯೋಗ ಇಲ್ಲ. ಇವಾಗ ನಮಗೆ ಜೆಲ್ಲ ಪರ್ಫೆಕ್ಟಾಗಿ ರೆಡಿ ಆಯಿತು ನೋಡಿ. ತೋರಿಸ್ತೇನೆ ಯಾವ ರೀತಿ ರೆಡಿ ಆಗಿದೆ ಅಂತ. ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಡ್ರೈ ಹೇರ್ಸ್ ಇದ್ದರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ.
ನಾನಿಲ್ಲಿ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಮಾತ್ರ ಮಿಕ್ಸ್ ಮಾಡ್ಕೋಬೇಕು, ಜಾಸ್ತಿ ಹಾಕಬಾರ್ದು. ಇದುವರೆಗೂ ಈ ಹೇರ್ ಪ್ಯಾಕ್ ಯಾರೆಲ್ಲ ಅಪ್ಲೈ ಮಾಡ್ಕೊಂಡಿಲ್ಲಲ್ಲ, ಒಮ್ಮೆ ಅವಶ್ಯವಾಗಿ ಈ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳಿ. ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಿಮಗೆ ನಂಬೋದಕ್ಕೆ ಆಗೋದಿಲ್ಲ, ಅಷ್ಟು ಆಶ್ಚರ್ಯ ಆಗುತ್ತೆ. ಈ ಹೇರ್ ಪ್ಯಾಕ್ ಅಪ್ಲೈ ಮಾಡೋದಕ್ಕಿಂತ ಮೊದಲಿಗೆ ನಾವು ನೀಟಾಗಿ ತಲೆ ಬಾಚ್ಕೊಂಡಿರಬೇಕು, ಹಾಗೆ ಆಯಿಲ್ ಅಪ್ಲೈ ಮಾಡಿರಬಾರ್ದು. ಕೂದಲು ಗಂಟುಗಳು ಇದ್ದರೆ ಪ್ಯಾಕ್ ನೀಟಾಗಿ ಸೆಟ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ನನ್ನ ಕೂದಲು ಎಷ್ಟು ಕಪ್ಪಾಗಿ ರೇಷ್ಮೆ ಥರ ಹೊಳಿತಾ ಇವೆ ಅಂತ. ನಿಮಗೂ ಕೂಡ ಇದೇ ರೀತಿ ಕೂದಲು ಬೇಕು ಅಂದರೆ ನಾನು ಹೇಳಿದ ಹಾಗೆ ಒಳ್ಳೆ ಒಳ್ಳೆ ಹೇರ್ ಪ್ಯಾಕ್ ಹೇರ್ ಆಯಿಲನ್ನು ಅಪ್ಲೈ ಮಾಡ್ಕೊಳ್ಳಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದಿಲ್ಲ, ತಲೆ ಹೊಟ್ಟು ಆಗೋದಿಲ್ಲ, ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ ಅದು ಸಹಿತ ಕಡಿಮೆಯಾಗುತ್ತೆ. ಕೂದಲು ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ ಈ ಹೇರ್ ಪ್ಯಾಕ್. ನನಗೆ ನಮ್ಮ ಯೂಟ್ಯೂಬ್ ಸಿಸ್ಟರ್ ಕಮೆಂಟ್ ಹಾಕಿದ್ರು, ತುಂಬಾ ಕೂದಲು ಕಟ್ಟಾಗ್ತಾ ಇವೆ, ಏನು ಮಾಡಬೇಕು ಅಂತ. ನೀವು ಈ ಪ್ಯಾಕ್ ಹಾಕಿದರೆ ಕೂದಲು ಕಟ್ಟಾಗೋದು ಕಡಿಮೆಯಾಗುತ್ತೆ, ಹಾಗೆ ಡ್ಯಾಮೇಜ್ ಆಗೋದು ಕೂಡ ಕಡಿಮೆಯಾಗುತ್ತೆ. ಸ್ಮೂತಾಗಿ ರೇಷ್ಮೆ ಥರ ನೀಳವಾಗಿ ಉದ್ದವಾಗಿ ದಟ್ಟವಾಗಿ ಕೂದಲು ಬೆಳೀತವೆ ನೋಡಿ. ಕೂದಲು ತುಂಬ ರಫ್ ಆಗ್ತಾ ಇದ್ದರೆ, ಕೂದಲು ಉದುರ್ತಾ ಇದ್ದರೆ, ಹಾಗೆ ಕಟ್ ಆಗ್ತಾ ಇದ್ದರೆ, ಡ್ಯಾಮೇಜ್ ಆಗ್ತಾ ಇದ್ದರೆ ವಾರದಲ್ಲಿ ಎರಡು ಸಾರಿ ಈ ಹೇರ್ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಅಂದರೆ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಫ್ರೆಂಡ್ಸ್, ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಹೇರ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ನಾವು ಕೈಯಿಂದ ಕೂದಲನ್ನು ಮುಟ್ಟಿದರೆ ರೇಷ್ಮೆ ಥರ ಜಾರುತ್ತೆ ನೋಡಿ. ಅಷ್ಟೊಂದು ಸ್ಮೂತಾಗಿ ಸಿಲ್ಕಿಯಾಗಿ ಶೈನಿಂಗಾಗಿ ರೆಡಿ ಆಗ್ತವೆ ಕೂದಲು. ಈ ಹೇರ್ ಪ್ಯಾಕನ್ನು ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ಬರು ಅಪ್ಲೈ ಮಾಡಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಐದು ವರ್ಷದ ಮೇಲ್ಪಟ್ಟಿನಿಂದ ಎಲ್ಲ ವಯಸ್ಸಿನವರು ಈ ಹೇರ್ ಪ್ಯಾಕನ್ನು ಅಪ್ಲೈ ಮಾಡ್ಕೋಬಹುದು. ಈ ಹೇರ್ ಪ್ಯಾಕ್ ಅಪ್ಲೈ ಮಾಡೋದಕ್ಕೆ ವಯಸ್ಸಿನ ಅಂತರ ಬೇಕಾಗಿಲ್ಲ. ನಾವು ಬಿಸಿಲಿಗೆ ಹೋಗಿ ಬಂದ ತಕ್ಷಣ ಕೂದಲು ತುಂಬಾ ಅಂಟಂಟಾಗ್ತವೆ, ಹಾಗೆ ತುಂಬಾ ರಫ್ ಆಗ್ತವೆ, ತುಂಬಾ ಡ್ರೈ ಆಗ್ತವೆ ನೋಡಿ. ಅದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಇದೊಂದೇ ಹೇರ್ ಪ್ಯಾಕ್ ಸಾಕು ನೋಡಿ. ನಮಗೇನಾದರೂ ಈ ಥರ ಸಮಸ್ಯೆ ಆದರೆ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಉಪಯೋಗಿಸಿ ಒಳ್ಳೆ ಒಳ್ಳೆ hair oil hair pack ready ಮಾಡಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಥರ ಎಲ್ಲ ಸಮಸ್ಯೆ ಆದಾಗ ಮಾರ್ಕೆಟಿನಿಂದ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟ್ ತಂದು ಯೂಸ್ ಮಾಡೋದ್ರಿಂದ ನಮಗೆ ಅದರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಆಗುತ್ತೆ.
ನಮಗದು ತಾತ್ಕಾಲಿಕವಾಗಿ ವರ್ಕ್ ಆಗುತ್ತೆ ಬಿಟ್ಟರೆ ಅದರಿಂದ ನಮಗೆ ಯಾವುದೇ ರೀತಿ ಉಪಯೋಗ ಆಗೋದಿಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸಿ ಈ ರೀತಿ ಒಳ್ಳೆ ಒಳ್ಳೆ hair oil, hair pack apply ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಈ ಹೇರ್ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಎರಡರಿಂದ ಮೂರು ತಾಸು ಬಿಡಿ. ಇದಕ್ಕೇನು ನಾವು ಕ್ಯಾಪ್ ಆಗಲಿ ಕವರ್ ಆಗಲಿ ಹಾಕುವಂಥ ಅವಶ್ಯಕತೆ ಇಲ್ಲ. ನಾವು ಪ್ಯಾಕ್ ಹಾಕಿದ ತಕ್ಷಣ ಒಣಗುತ್ತೆ. ಪ್ಯಾಕ್ ಹಾಕಿ ಎರಡು ಗಂಟೆ ಆದ ನಂತರ ಯಾವುದಾದ್ರೂ ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೋಬೇಕು. ಹೇರ್ ವಾಶ್ ಮಾಡಿಕೊಂಡು ಆದ ನಂತರ ತುಂಬ ಬಿಸಿಲಿಗಾಗಲಿ ಫ್ಯಾನಿನ ಗಾಳಿಗಾಗಲಿ ಹೇರ್ ಡ್ರೈಯರಿಂದ ಆಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಅದು ಕೂಡ ನಮ್ಮ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಈ ಹೇರ್ ಪ್ಯಾಕ್ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕಪ್ಪ ಅಂದರೆ ನೆತ್ತಿಯಿಂದ ಕೂದಲಿನ ಬುಡದಿಂದ ತುದಿವರೆಗೂ ನಾವು ಅಪ್ಲೈ ಮಾಡ್ಕೋಬೇಕು. ಹಾಗೆ ಎರಡರಿಂದ ಮೂರು ನಿಮಿಷ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಇವಾಗ ನೋಡಿ, ಪ್ಯಾಕ್ ನೀಟಾಗಿ ಅಪ್ಲೈ ಮಾಡಿಕೊಂಡೆ. ಕೂದಲನ್ನು ಮೇಲೆ ಕಟ್ಬಿಡಿ, ಹಾಗೆ ಬಿಡಬಾರ್ದು. ಫ್ರೆಂಡ್ಸ್, ಈ ಪ್ಯಾಕನ್ನು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಆಗುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಅನಂತ ಧನ್ಯವಾದಗಳು.